ಮಾಜಿ ಮುಖ್ಯಮಂತ್ರಿ BS Yadiyurappa ಮತ್ತು ಶ್ರೀರಾಮುಲುಗೆ ಬಿಗ್ ಶಾಕ್. ಕೋವಿಡ್ ಸಮಯದ ಹಗರಣಕ್ಕೆ ಸಂಬಂಧಪಟ್ಟಂತೆ SIT ರಚನೆ ಅನ್ನುವಂತಹ ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಯಡಿಯೂರಪ್ಪ ಮತ್ತು ಶ್ರೀರಾಮುಲುಗೆ ಈ ಮೂಲಕ ಬಿಗ್ ಶಾಕ್ ಅನ್ನ ಕೊಟ್ಟಿದೆ ಕರ್ನಾಟಕ ಕಾಂಗ್ರೆಸ್. ಎಲ್ಲ ಹಗರಣಗಳ ತನಿಖೆಗೆ ಸಂಪುಟದಿಂದ ಹಸಿರು ನಿಶಾನೆ, ಗ್ರೀನ್ ಸಿಗ್ನಲ್. ಹಗರಣಗಳ ತನಿಖೆಗೆ SIT ರಚನೆಗೆ ಸಂಪುಟದಿಂದ ಒಪ್ಪಿಗೆ. BS Yadiyurappa ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವುದಕ್ಕೆ ಆಗ್ರಹ. ಮೈಕಲ್ ಡಿ ಕುನ್ಹಾ ವರದಿ ಶಿಫಾರಸಿನ ಮೇಲೆ SIT ರಚನೆ. ಮೈಕಲ್ ಡಿ ಕುನ್ಹಾ ಅವರ 1700 ಪುಟಗಳ ವರದಿ, ಮಧ್ಯಂತರ ವರದಿ ಬಂದ ಸಂದರ್ಭದಲ್ಲಿ ಇದೇ BS ಯಡಿಯೂರಪ್ಪನವರು ಇದೆಲ್ಲ ರಾಜಕೀಯ ದ್ವೇಷ, ತನಿಖೆಗೆ ಸಿದ್ಧ ಅನ್ನೋದನ್ನ ಹೇಳಿದ್ರು. ರೈಟ್. ಅಂತೆಯೇ ಮಹತ್ವದ ಸಚಿವ ಸಂಪುಟದಲ್ಲಿ ಒಂದು ಒಮ್ಮತದ ನಿರ್ಧಾರಕ್ಕೆ ಬರಲಾಗಿದೆ. ಕುನ್ಹಾ ವರದಿ ಶಿಫಾರಸಿನ ಮೇಲೆಯೇ SIT ರಚನೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಹಾಗಾದ್ರೆ ಮುಂದೆ ಯಾವ ರೀತಿಯ ತನಿಖೆಯನ್ನ ಇದೇ BS Yadiyurappa ಮತ್ತು ಶ್ರೀರಾಮುಲು ಎದುರಿಸಬೇಕಾಗತ್ತೆ, ಕಾದು ನೋಡಬೇಕು. ರಾಜ್ಯದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದಂತಹ ಹಗರಣ, ಮುಡಾ ಹಗರಣ, ಹೀಗೆ ಹಲವಾರು ಹಗರಣಗಳ ಕುರಿತಂತೆ ಬಿಜೆಪಿ ಮತ್ತು ಜೆಡಿಎಸ್ ಪ್ರತಿಭಟನೆಯ ಮೂಲಕ ಎಚ್ಚರಿಸುವ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಇದನ್ನ ದ್ವೇಷದ ರಾಜಕಾರಣ ಅಂತ ಕರೆದಿದ್ರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 21 ಬಿಜೆಪಿಯ ಹಗರಣಗಳನ್ನ ರಾಜ್ಯದ ಜನತೆಯ ಮುಂದಿಡ್ತೀವಿ ಅಂತ ಹೇಳಿದ್ರು. ಅದರ ಒಂದು ಭಾಗ ನೋಡಿ, ಕೋವಿಡ್ ಸಮಯದಲ್ಲಿ ಇಡೀ ವಿಶ್ವಕ್ಕೆ ವಿಶ್ವವೇ ತತ್ತರಿಸಿ ಹೋದ ಸಂದರ್ಭದಲ್ಲಿ ಜನರ ಜೀವದ ಜೊತೆ ಆಟ ಆಡಿದಂತಹ ಪ್ರಕರಣ ಅಂತ ಇದನ್ನ ಉಲ್ಲೇಖ ಮಾಡಲಾಗ್ತಾ ಇದೆ. ಹಾಗಾಗಿ ಕೋವಿಡ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಂಪುಟದಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ತನಿಖೆಗೆ. ಹಾಗಾಗಿ SIT ರಚನೆ. ಹಾಗಾಗಿ ಈ SIT ಯಾವ ರೀತಿ ತನಿಖೆಯನ್ನ ಮಾಡುತ್ತೆ, ಇದು ಬಿಜೆಪಿ ನಾಯಕರಿಗೆ ಯಾವ ರೀತಿ ತಲೆಬಿಸಿ, ಇದನ್ನ ಬಿಜೆಪಿ ಯಾವ ರೀತಿ ಪರಿಗಣಿಸುತ್ತೆ? ಯಾಕಂದ್ರೆ ಬಿಜೆಪಿ ಇದುವರೆಗೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 21 ಹಗರಣ ಹೊರಗೆ ಬರುತ್ತೆ ಹೊರಗೆ ಬರುತ್ತೆ ಅಂದಾಗೆಲ್ಲ ನಾವು ತನಿಖೆಗೆ ಸಿದ್ಧ, ಕಳೆದ 1.5 ವರ್ಷದಿಂದ ನೀವೇ ಅಧಿಕಾರದಲ್ಲಿದ್ದೀರಿ, ಯಾವುದನ್ನಾದ್ರೂ ತನಿಖೆಗೆ ನೀವು ಕೊಟ್ಟಿದ್ದೀರಾ, ಕೊಡಿ ನೋಡೋಣ ಅಂತ ಹೇಳ್ತಿದ್ರು. ಅಂತೆಯೇ ತನಿಖೆಗೆ ಕೊಟ್ಟಿದ್ದಾರೆ, SIT ರಚನೆಯಾಗಿದೆ. ಈಗ ಬಿಜೆಪಿ ನಾಯಕರು ಯಾವ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ ಅನ್ನೋದೇ ಸದ್ಯದ ಕುತೂಹಲ. ಅಂತೂ ಕೋವಿಡ್ ಅಕ್ರಮದ ತನಿಖೆಗೆ SIT ರಚನೆಯಾಗಿದೆ. ಎಲ್ಲ ಹಗರಣಗಳ ತನಿಖೆಯಾಗಬೇಕು. ಹಾಗಾಗಿ ಹಸಿರು ನಿಶಾನೆಯನ್ನ ಸಂಪುಟದಲ್ಲೇ ಪಡೆದುಕೊಳ್ಳಲಾಗಿದೆ. ಹಗರಣಗಳ ತನಿಖೆಗೆ SIT ರಚನೆಯಾಗಿದೆ. BS Yadiyurappa ವಿರುದ್ಧ ಕ್ರಿಮಿನಲ್ ಕೇಸನ್ನು ದಾಖಲಿಸುವುದಕ್ಕೆ ಆಗ್ರಹ. ಇನ್ನು ಮೈಕಲ್ ಡಿ ಕುನ್ಹಾ ಅವರು ಒಂದು ವರದಿಯನ್ನು ಕೊಟ್ಟಿದ್ರು. ಆಗಿರುವ ಅಕ್ರಮದ ಒಂದಷ್ಟು ಡೀಟೇಲ್ಸ್ ಆ ವರದಿಯಲ್ಲಿರೋದ್ರಿಂದಾಗಿ ಅದರ ಆಧಾರದಲ್ಲಿ ಮತ್ತು ಮೈಕಲ್ ಡಿ ಕುನ್ಹಾ ಅವರ ಆ ವರದಿಯ ಶಿಫಾರಸಿನ ಆಧಾರದಲ್ಲಿ ಇದೀಗ SIT ಕೂಡ ರಚನೆಗೊಂಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.